ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Kamala creation YouTube ಚಾನಲ್ಗೆ ಸ್ವಾಗತ. ನಾನು ಈ ವಿಡಿಯೋವ ನಿಮಗೆ ಮೊದಲೊಂದು ದಿವಸ ಅಂತಂದರೆ ನಾನು ದಾರ ತೋರಿಸಿದ್ದೀನಿ, ಇವೆಲ್ಲ ತೋರಿಸಿದ್ದೀನೋ ಇಲ್ವೋ ಗೊತ್ತಿಲ್ಲ ನನಗೆ. ನಂದು ವೀಡಿಯೋಗಳೆಲ್ಲ ತುಂಬ ಹಿಂದಕ್ಕೆ ಹೋಗ್ಬಿಟ್ಟವೆ, ನಾನು ನೋಡಿಲ್ಲ. ನೋಡಿ, ಒಂದು ಬಾಕ್ಸ್ ತೆಗಿತೀನಿ, ಎರಡನೇ ಬಾಕ್ಸ್ ತೆಗಿತೀನಿ. ನೋಡಿ, ಮೆಟೀರಿಯಲ್ಗಳೆಲ್ಲ ಇಟ್ಕೊಂಡಿದ್ದೀನಿ. ಎರಡನೇ ಬಾಕ್ಸ್ ಆಯಿತು. ಈಗ ಮೂರನೇ ಬಾಕ್ಸ್ ತೆಗಿತೀನಿ. ನೋಡಿ, ಏನೇನು ಮೆಟೀರಿಯಲ್ ಎಲ್ಲ ಇಟ್ಕೊಂಡಿದ್ದೀನಿ ಅಂದರೆ, ನಾವು ವರ್ಕ್ ಮಾಡುವಾಗ ಯಾವ್ದು ಬೇಕು ಯಾವ್ದು ಬೇಡ ಯಾವ್ದು ಎಲ್ಲೆಲ್ಲಿದೆ ಅಂತ ಹುಡ್ಕೋದು ಬೇಡ ಅಂತ ನಾನು ಈ ಥರ ನೋಡಿ, ಈ ಥರ ಬಟ್ಲುಗಳ್ನ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಬಾಕ್ಸ್ನ, ದೊಡ್ಡ ಬಾಕ್ಸ್ನ ಮನ್ನಾಸ್ ಮಾರ್ಕೆಟಲ್ಲಿ ತೊಗೊಂಡಿದ್ದೀನಿ. ಈ ಥರ ಎಲ್ಲ ಕಲೆಕ್ಷನ್ ಮಾಡ್ಕೊಂಡಿದ್ದೀನಿ ಡಬ್ಬಿಗಳನ್ನ. ನೋಡಿ, ಈ ಥರ ಕಲೆಕ್ಷನ್ ಮಾಡ್ಕೊಂಡಿದ್ದೀನಿ ನಾನು. ಇವು 30 ml ಹಿಡಿತವೆ ಇವು. ನೋಡಿ, ಇದ್ರ ಮೇಲೆ ಬರೆದಿದೆ 30 ml ಹಿಡಿತದೆ. ಇಂಥ ಬಾಕ್ಸ್ಗಳನ್ನ ಕಲೆಕ್ಟ್ ಮಾಡಿಕೊಂಡು ನಾನು ಒಂದೊಂದು ಮೆಟೀರಿಯಲ್ಲ ಒಂದೊಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡಿದ್ದೀನಿ ಈ ಥರ. ಇವೆಲ್ಲ ನೋಡಿ, ಇವೆಲ್ಲ ಇಯರ್ ರಿಂಗ್ಸು, ಇವೆಲ್ಲ ಮಾಡೋವು, ಇವೆಲ್ಲ ವರ್ಕ್ ಮಾಡೋವು ಬ್ಲೌಸ್ಗೆ, ಸೀರೆಗೆ ಎಲ್ಲ ಚಿಮ್ಕಿ ಎಲ್ಲ ಅಂಟಿಸಿ, ಪರ್ಲ್ಸ್ ಬೇಕಾದ್ರೆ ಪರ್ಲ್ಸು, ಗೋಲ್ಡ್ ಕಲರ್ ಬೇಕಾದ್ರೆ ಗೋಲ್ಡ್ ಕಲರು, ಇವೆಲ್ಲ ಅಂಟ್ಸೋಕ್ಕೆ ಇಟ್ಕೊಂಡಿದ್ದೀನಿ. ಈಗ ನಾಲ್ಕನೇ ಬಾಕ್ಸ್ ತೆಗಿತಾ ಇದ್ದೀನಿ. ನೋಡಿ, ಇವು ಎಲ್ಲ ಸೀರೆ ಕುಚ್ಚು ಹಾಕೋಕ್ಕೆ ವರ್ಕ್ಗೆ ಇವೆಲ್ಲ. ಇವು ಯಾವ್ಯಾವ ವರ್ಕಿಗೆ ಬೇಕು ಅಂತಂದರೆ ನೋಡಿ, ಇವು ಕ್ರೋಶದಲ್ಲಿ ಹಾಕ್ತೀವಲ್ಲ ಅದಕ್ಕೆಲ್ಲ ಬೇಕಾಗುತ್ತೆ. ಮತ್ತು ಇದಿದೆಯಲ್ಲ, ಇದು ಬೇಬಿ ಕುಚ್ಚಿಗೆ ಬೇಕಾಗುತ್ತೆ. ಇದು ಇಲ್ಲಿ ಇವು ಬೇಬಿ ಕುಚ್ಚಿಗೆ ಹಾಕ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇವು ಅಷ್ಟೇ, ಕ್ರೋಶ ಕುಚ್ಚಿಗೂ ಹಾಕೋಬೋದು, ಬೇಬಿ ಕುಚ್ಚಿಗೂ ಹಾಕ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವು ಅಷ್ಟೇ ಬೇಬಿ ಕುಚ್ಚಿಗೆ ಹಾಕೋಬೋದು. ದಾರ ಪುಣಿಸ್ಕೊಂಡಿರ್ತೀವಲ್ಲ, ದಾರದ ಇದರೊಳಗಡೆ ದಾರ ಹಾಕ್ಕೊಂಡು ಕುಚ್ಚಿನ ಮೇಲೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತವೆ ಬೇಬಿ ಕುಚ್ಚಿಗೆ. ನೋಡಿ, ಇವು ಅಷ್ಟೇ, ಇವೆಲ್ಲ ಬೇಬಿ ಕುಚ್ಚಿಗೆ ಹಾಕವು, ತುಂಬ ಚೆನ್ನಾಗಿ ಬರುತ್ತೆ. ಈ ರಿಂಗ್ ಒಳಗೆ ದಾರ ಪುಣಿಸ್ಕೊಂಡು ಕಟ್ಟಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಮೀಡಿಯಮ್ ಸೈಜು, ಚಿಕ್ಕ ಸೈಜು, ದೊಡ್ಡ ಸೈಜು, ಇವೆಲ್ಲ ಪರ್ಲ್ಸು ದೊಡ್ಡದು ಚಿಕ್ಕದು. ಆಮೇಲೆ ಇವು ಡಲ್ ಕಲರ್, ಇವೆಲ್ಲ ಗೋಲ್ಡ್ ಕಲರು ಭಾರಿ ಬ್ರೈಟಾಗಿರೋವು ಇವು. ಇವು ನೋಡಿ, ನಮ್ಗೆ ಯಾವ್ಯಾವ ಬೇಕು ಮಾಡ್ಕೋಬೋದು. ಇದ್ರದ್ದು ಮುಗೀತಲ್ವಾ? ಇದ್ರದ್ದು ನೋಡಿ ಇನ್ನೂ ಇದೆ.
ಇದು ನೋಡಿ, ಈ ಥರ ರೇಷ್ಮೆ ದಾರದಲ್ಲಿ ಈ ಥರ ಇಯರ್ ರಿಂಗ್ಸು, ಈ ಥರ ಜುಮ್ಕಿಗಳು, ಇಯರ್ ರಿಂಗ್ಸ್ ಎಲ್ಲ ಈ ಥರ ಮಾಡೋಕ್ಕೆ ನೋಡಿ. ಇವೆಲ್ಲ ಬ್ಲೌಸ್ಗೆ ಹಾಕೋಕ್ಕೆ ಇವೆಲ್ಲ ನಾನೇ ರೆಡಿ ಮಾಡ್ಕೋತೀನಿ. ಅದಕ್ಕೆ ಎಲ್ಲ ಇಷ್ಟೊಂದು ಇಟ್ಕೊಂಡಿದ್ದೀನಿ ನಾನು. ಇವೆಲ್ಲ ನೋಡಿ, ಗ್ರ್ಯಾಂಡ್ ಬ್ಲೌಸ್ಗಳಿಗೆಲ್ಲ ಈ ಥರ ನಾನೇ ರೆಡಿ ಮಾಡ್ಕೊಳ್ಳೋದು ಇವೆಲ್ಲ. ಇದಾಯ್ತಲ್ವಾ, ಇದು ಇಯರ್ ರಿಂಗ್ಸ್ ಆಯ್ತಲ್ವಾ. ಇದು ನೋಡಿ, ಈಗೆಲ್ಲ ಡ್ಯಾನ್ಸು, ಡ್ರಾಮಾ ಇವೆಲ್ಲ ಮಾಡ್ತಾರಲ್ಲ, ಅಂಥವ್ರಿಗೆ ಇದು ಬೇಕು ಅಂದರೆ ಈ ಥರನೂ ಮಾಡ್ಕೊ. ಈಗ ಹೇಳಿದ್ನಲ್ಲ, ನಾಟಕ ಗೀಟಕ್ಕೆ ಸೇರಿಕೊಂಡ್ರೆ ಅವಕ್ಕೆಲ್ಲ ಈ ಥರ ಪರ್ಲ್ಸ್ ಹಾಕಿ ಮಾಡಿಕೊಡಿ ಅಂದರೆ ಈ ಥರ ಮಾಡಿಕೊಡ್ತೀವಿ ರುದ್ರಾಕ್ಷಿಗೆ. ಮತ್ತು ಪರ್ಲ್ಸ್ ಏನು ಬೇಡ, ಬರೀ ಗೋಲ್ಡ್ ಕಲರ್ ಹಾಕಿ ಅಂದರೆ ಈ ಥರ ಮಾಡಿಕೊಡ್ತೀವಿ. ಬರೀ ಹಾಗೆ ಪ್ಲೈನ್ ಇರಲಿ ಅಂದರೆ ಈ ಥರ ಮಾಡ್ತೀನಿ ನೋಡಿ. ಈ ಥರ ಎಲ್ಲ ಸುಮಾರು ಜನ ತೊಗೊಂಡೋಗ್ತಾರೆ. ಈ ಥರ ಏರ್ ರಿಂಗ್ಸು ಸ್ಕ್ವಯರ್ದಿರೋದು ನೋಡಿ, ಸಿಂಪಲ್ಲಾಗಿ ಸೀರೆ ಮ್ಯಾಚಿಂಗ್ ಎಲ್ಲ ಹಾಕೋಬೋದು ನೋಡಿ. ಮಲ್ಟಿ ಕಲರು, ಈಗ ಸಿಲ್ವರ್ ಕಲರ್ ಇದ್ದರೆ ಬ್ಲೌಸು ಪರ್ಲ್ಸ್ ಹಾಕ್ತೀನಿ ಈ ಥರದವು. ಮತ್ತು ಸಿಂಪಲ್ಲಾಗಿ ಹಾಕಬೇಕು ಬ್ಲೌಸ್ಗೆ ಅಂತಂದರೆ ಇಲ್ಲಿ ನೋಡಿ ಎಲ್ಲ ಕಲರು ಸಿಗ್ತವೆ ನೋಡಿ. ಇವು ರೆಡ್ಡು, ಇವು ಮೆರೂನು, ಇವು ಬ್ಲೂ, ಗ್ರೀನು, ಈ ಥರ ಹೀಗೆಲ್ಲ ಮಾಡಿ ಇಟ್ಕೋತೀನಿ. ಇವೆಲ್ಲ ಇದಕ್ಕೆಲ್ಲ ನನಗೆ ಬೇಕಲ್ಲ, ಅದಕ್ಕೆ ನಾನು ಮೆಟೀರಿಯಲ್ಲೆಲ್ಲ ನಾನು ಸೇವ್ ಮಾಡಿ ಇಟ್ಕೊಂಡು ಈ ಥರ ಬಾಕ್ಸಲ್ಲಿ ಹಾಕ್ಕೊಂಡು ಮಾಡ್ಕೋತೀನಿ ನಾನು. ನೋಡಿದ್ರಿ ಅಲ್ವಾ, ನೀವು ವರ್ಕ್ ಮಾಡ್ತಾಯಿದ್ರೆ ಇದೇ ಥರ ಎಲ್ಲ ರೆಡಿ ಮಾಡಿಕೊಂಡು ಇದೇ ಥರ ಬಾಕ್ಸ್ ತೊಗೊಂಡು ಮನಾಸ್ ಮಾರ್ಕೆಟಲ್ಲಿ ಸಿಗುತ್ತೆ, ತಗೊಂಡು ನೀವು ಎಲ್ಲ ಇದೇ ಥರ ಇಟ್ಕೊಂಡು ಎಲ್ಲ ಒಂದೊಂದು ಕಂಪಾರ್ಟ್ಮೆಂಟಲ್ಲಿ ಒಂದೊಂದು ಇಟ್ಕೊಂಡ್ರೆ ನಿಮಗೆ ಮಾಡಬೇಕು ಅಂದಾಗ ತಕ್ಷಣ ಸಿಗ್ತವೆ ಕೈಗೆ. ಈ ಹುಡ್ಕಾಡೋಕೆ ಗೋಜಿರಲ್ಲ ಆವಾಗ. ಇಲ್ಲಾಂದರೆ ಯಾವ್ದು ಎಲ್ಲಿಟ್ಟಿದ್ದೀನಿ ಯಾವ್ದು ಎಲ್ಲಿಟ್ಟಿದ್ದೀನಿ ಅಂತ ಹುಡ್ಕಾಡಬೇಕು ನಾವು, ಒಂದೊಂದು ಒಂದೊಂದು ಕಡೆ ಇದ್ದರೆ ಹುಡ್ಕಾಡಬೇಕು. ಈಗ ಅದು ನೋಡಾಯ್ತಲ್ವಾ, ಈಗ ಇವು ತೋರಿಸ್ತೀನಿ ನೋಡಿ ನಾನು. ಇವು ಇಯರ್ ರಿಂಗ್ಸ್ ಮಾಡೋವು ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ. ಇದಕ್ಕೆಲ್ಲ ಥ್ರೆಡ್ಡು, ಸಿಲ್ಕ್ ಥ್ರೆಡ್ ಸುತ್ತಿ ಇವನ್ನ ಇಯರ್ ರಿಂಗ್ಸ್ ಮಾಡೋದು. ಇವೆಲ್ಲ ಒಂದೊಂದು ಡಿಸೈನು ಇದ್ದಾವೆ ನೋಡಿ, ಎಲ್ಲ ಥರದ ಡಿಸೈನು, ಎಲ್ಲ ಥರದ ವರ್ಕ್ಗಳು ಇದ್ದಾವೆ ಇಲ್ಲಿ ನೋಡಿ. ನಿಮ್ಗೆ ಯಾವ್ಯಾವ ಥರದ್ದು ಹೆಣ್ಮಕ್ಳಿಗೆ, ಕಾಲೇಜ್ಗೆ ಹೋಗೋ ಹೆಣ್ಮಕ್ಳಿಗೆ ಬೇಕು ಅವು ಥರ ಮಾಡಿಕೊಡ್ಬೋದು ನಾವು. ನಾನು ಅದಕ್ಕೆ ಹುಡ್ಕಾಡೋದು ಬೇಡ ಅಂತ, ಬೇಕು ಅಂದರೆ ಅರ್ಜೆಂಟಿಗೆ ತೊಗೊಂಡು ಒಂದೊಂದು ಕಂಪಾರ್ಟ್ಮೆಂಟಲ್ಲಿ ಒಂದೊಂದು ಇದ್ದರೆ ತೊಗೊಂಡು ಮಾಡ್ಬೋದು ಅಂತ ನಾನು ಹಿಂಗೆ ಇಟ್ಕೊಂಡಿದ್ದೀನಿ. ಚಿಕ್ಕದು ದೊಡ್ಡದು ಇಲ್ಲಿ ನೋಡಿ, ಇವು ಚಿಕ್ಕವು ಇದ್ದಾವೆ, ದೊಡ್ಡವು ಇದ್ದಾವೆ, ಗ್ರೀನ್ ಇದ್ದಾವೆ, ಪಿಂಕ್ ಇದ್ದಾವೆ, ಆರೆಂಜು, ಎಲ್ಲ ಕಲರು ಇಟ್ಕೊಂಡಿದ್ದೀನಿ. ಹಿಂಗೆ ಇಟ್ಕೊಂಡು ಮಾಡೋದು ನಾನು. ಈಗ ನೋಡಿ, ಇವು ಎಷ್ಟು ದೊಡ್ಡ ದೊಡ್ಡವು ಇವೆ ಅಂದರೆ, ಇಲ್ಲಿ ಹೋಲ್ ಇದೆಯಲ್ಲ, ಬರೀ ಹುಕ್ ಹಾಕ್ಕೊಂಡು ಹಾಗೆ ಹಾಕೋಬೋದು ನೋಡಿ. ಇವಕ್ಕೆ ಹುಕ್ ಹಾಕಿದ್ದೀನಿ ನೋಡಿ, ಇವು ಬರೀ ಹಾಗೆ ಹಾಕೊಂಡು ಇಕ್ಕೋಬೋದು. ಎಷ್ಟು ಚೆನ್ನಾಗವೆ. ಕಾಲೇಜ್ ಮಕ್ಕಳಿಗೆ ಡ್ರೆಸ್ ಕಲರು ಒಂದೊಂದು ದಿನ ಒಂದೊಂದು ಕಲರ್ ಹಾಕೋಬೋದು. ಆ ಥರ ತುಂಬ ಚೆನ್ನಾಗಿರ್ತದೆ, ಮಾಡಿಕೊಡಿ ಮಕ್ಕಳಿಗೆಲ್ಲ, ತುಂಬ ತಗೋತವೆ. ಇವೇನು ತುಂಬ ಮಾಡೋದು ಈಜಿ.
ಇವು ನೋಡಿ, ಡ್ರೆಸ್ ಹೊಲಿದ್ರೆ ಡ್ರೆಸ್ಗೆ ಬಟನ್ ಹಾಕೋಕ್ಕೆ ಬಟನ್ಗಳು ಇವೆಲ್ಲ ಕಲರ್ ಬಟನು ಇದ್ದಾವೆ. ಬ್ಲೂ ಕಲರು, ಗ್ರೀನು, ರೆಡ್ಡು ಎಲ್ಲ ಇದ್ದಾವೆ ಇಲ್ಲಿ. ಇದರಲ್ಲಿ ಗೋಲ್ಡು, ಪರ್ಪಲ್ಲು ಇವೆಲ್ಲ ಇಟ್ಕೊಂಡಿದ್ದೀನಿ. ಈ ಥರದವೆಲ್ಲ ಡ್ರೆಸ್ಗೆ, ಬ್ಲೌಸ್ಗೆ ವರ್ಕ್ ಮಾಡಿದಾಗ ಹಾಕೋಕ್ಕೆ. ಇದು ನೋಡಿ, ಕಿವಿ ಓಲೆಗೆ ಮಾಡೋದು ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲಿ ಪಿಂಕು, ಗ್ರೀನು, ರೆಡ್ಡು, ವೈಟು ಎಲ್ಲ ಬರುತ್ತೆ ನೋಡಿ. ಈ ಥರ ಕಿವಿ ಓಲೆಗೆ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿ ಬರ್ತವೆ. ಮಾಡ್ಕೊಂಡು ಇಟ್ಕೊಂಡ್ರೂ ಸೀರೆ ಮ್ಯಾಚಿಂಗ್ಗೆ ತುಂಬ ಚೆನ್ನಾಗಿ ಕಾಣಿಸ್ತವೆ. ಇವೆಲ್ಲ ಅಷ್ಟೇ. ಇವು ಎಲ್ಲ ಏರಿಂಗ್ ಮಾಡ್ಕೊಳ್ಳೋಕ್ಕೆ ನಾನು ಎಲ್ಲ ಮೆಟೀರಿಯಲ್ ತಂದು ಇಟ್ಕೊಂಡಿರೋದು. ಇವಕ್ಕೇ ನಾನು ದಾರ ಸುತ್ತಿ ಮಾಡೋದು ನೋಡಿ. ಇವೆಲ್ಲ ದಾರ ಸುತ್ತಿ ಮಾಡೋದು ನಾನು ಇವಕ್ಕೇ. ಇದರಲ್ಲೇ ಬೇರೆ ಬೇರೆ ವೆರೈಟಿ ಇದ್ದಾವೆ ನೋಡಿ. ದೊಡ್ಡದು, ಚಿಕ್ಕದು, ಸ್ಕ್ವಯರು ನೋಡಿ, ಈ ಥರ ಎಲ್ಲ ಇದ್ದಾವೆ. ಈ ಥರದವೆಲ್ಲ ಸಿಗ್ತವೆ ಮಾರ್ಕೆಟಲ್ಲಿ. ತಂದಿಟ್ಕೊಂಡು ಈ ಥರ ಮಾಡಿಕೊಂಡು ಕೊಡೋದು ನಾನು. ಈಗೆಲ್ಲ ನೋಡಿದ್ರಿ ಅಲ್ವಾ? ಇಷ್ಟ ಆಯ್ತಲ್ವ ನಿಮಗೂ? ಮಾಡಬೇಕು ಅನ್ನಿಸ್ತಲ್ವ ನಿಮಗೂ? ನೀವು ಮಾಡಿ, ಇದೇ ಥರ ತೊಗೊಳ್ಳಿ. ಇದೇ ಥರ ಅದು ಯಾರೋ ಒಂದು ಸಲ ಕೇಳಿದರು ನನಗೆ ಎಲ್ಲಿ ಸಿಗುತ್ತೆ ಅಂತ. ಮನ್ನಾಸ್ ಮಾರ್ಕೆಟಲ್ಲಿ ಸಿಗುತ್ತೆ ಈ ಥರ ಬಾಕ್ಸು. ತೊಗೊಂಬಂದು ಇದನ್ನೆಲ್ಲ ಈ ಥರ ಚಿಕ್ಕ ಚಿಕ್ಕದು ಡಬ್ಬಿಗಳು ಕಂಪಾರ್ಟ್ಮೆಂಟ್ಗೆ ಆಗಂಗೆ ಆಗಂಗೆ ನಾವು ಕಲೆಕ್ಷನ್ ಮಾಡಿಕೊಂಡು ಇದನ್ನು ಜೋಡಿಸ್ಕೋಬೇಕು. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಇಷ್ಟೋ ತನಕವ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. Thank you. Next ಇನ್ನೊಂದು ವಿಡಿಯೋ ಜೊತೆಗೆ ಬರ್ತೀನಿ. ನೋಡಿ, ಯಾವ ನೋಡಾಯ್ತಲ್ವಾ? ಇಲ್ಲಿ ನೋಡಿ, ಇವು ಸರ ಮಾಡ್ತೀನಿ ಇದರಲ್ಲಿ. ಇದರಲ್ಲಿ ನೋಡಿ, ಕಲರ್ ಕಲರು ಸರಗಳು ಮಾಡೋದು. ಯಾವ್ಯಾವ ಕಲರ್ ಬೇಕು, ಚಿಕ್ಕ ಮಣಿ ಬೇಕಾದರೆ ಈ ಥರ, ಸಕ್ಕರೆ ಮಣಿ ಥರ, ಉದ್ದದ ಮಣಿ ಬೇಕಾದರೆ ಬಾಲ್ ಮಣಿ ಈ ಥರ. ಇದರಲ್ಲೇ ಕಲರ್ ಕಲರು ಎಲ್ಲ ಖಾಲಿಯಾಗವೆ, ಇಷ್ಟು ತೋರಿಸ್ತಾ ಇದ್ದೀನಿ. ಅದಕ್ಕೆ ಇದು ದಾರ ಹಿಂದ್ಗಡೆ ಹಾಕೋಕ್ಕೆ. ಇದು ನೋಡಿ, ಇವೆಲ್ಲ ಸೀರೆ ಕುಚ್ಚಿಗೆ, ಕ್ರೋಶ ಕುಚ್ಚಿಗೆ ವರ್ಕ್ ಮಾಡೋಕ್ಕೆ, ಮತ್ತು ಇಯರಿಂಗ್ಸ್ ಮಾಡ್ತೀನಲ್ಲ ಅದಕ್ಕೆ, ಮತ್ತು ಬಳೆಗಳಿಗೆ, ಬ್ಯಾಂಗಲ್ಸ್ಗೆ, ಇವಕ್ಕೆಲ್ಲ ವರ್ಕ್ ಮಾಡೋಕ್ಕೆ ಇವೆಲ್ಲ ಇಟ್ಕೊಂಡಿದ್ದೀನಿ ನೋಡಿ. ಬಾಲ್ಮಣಿ, ಸ್ಟೋನು ಇವೆಲ್ಲ ಇದಾವೆ ಕಲರ್ ಕಲರ್. ಇದೆಲ್ಲ ಒಂದು ಕಡೆ ಇವೆಲ್ಲ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಇದು ನಾನು ಸರ ಮಾಡ್ತೀನಲ್ಲ, ಅದಕ್ಕೆ ಈ ಥರ ಇದನ್ನು ಇಲ್ಲಿ ಮಣಿಗೆ ಸೇರಿಸ್ಬಿಟ್ಟಿದ್ದು ಸರನ. ಈ ಥರ ಊರಿ ದೊಡ್ಡದು ಚಿಕ್ಕದು ಮಾಡ್ಕೊಳ್ಳೋದು ಹಿಂಗೆ ಹಿಂಗೆ. ಚಿಕ್ಕ ಚಿಕ್ಕ ಮಕ್ಕಳಿಗೆ ಗೌರಿ ಹಬ್ಬಕ್ಕೆಲ್ಲ ಬಾಗ್ನ ಕೊಡ್ತಾರಲ್ಲ, ಅದಕ್ಕೆಲ್ಲ ಹಾಕ್ತಾರೆ. ಎಲ್ಲಕ್ಕೂ ಆಯ್ತವೇನು. ಇದೇ ಮಾಡೋರು ಈ ಥರ ತಂದು ಎಲ್ಲನೂ ಮಾಡ್ಕೊಳ್ಳಿ. ಹೋಲ್ಸೇಲಲ್ಲಿ ಸಿಗುತ್ತೆ. ಹೋಲ್ಸೇಲಲ್ಲಿ ತಂದು ಹಾಕ್ಕೊಂಡು ಮಾಡಿ ಎಲ್ಲನೂ. ಈ ಥರ ದಾರನೂ ಹಾಕೋಬೋದು. ದಾರ ಬೇಕು ಅಂದರೆ, ಬೇಡ ಅಂದರೆ ಹುಕ್ಕು ಬರುತ್ತೆ, ಆ ಹುಕ್ಕನ್ನು ತಂದು ಹಾಕ್ಕೊಂಡು ಮಾಡ್ಬೋದು. ಹುಕ್ ಬೇಕಾದ್ರೂ ಹಾಕೋಬೋದು, ದಾರ ಬೇಕಾದ್ರೂ ಹಾಕ್ಬೋದು. ಯಾವ್ದು ಕೇಳ್ತಾರೆ ಅದು ಹಾಕ್ಕೊಡ್ಬೋದು.